Welcome back to my channel. ಇವತ್ತೊಂದು ಹೊಸ ವಿಡಿಯೋ. ಫ್ರೆಂಡ್ಸ್, ನಿದ್ದೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ನನಗೆ ತುಂಬ ಜಾಸ್ತಿ ಆಗ್ತಾಯಿದೆ. ನಿದ್ದೆ ಮಾಡಬಾರ್ದು ಅಂತ ಅಂದ್ಕೊಳ್ತೀನಿ, ಬಟ್ ಮಾಡಿಬಿಡ್ತೀನಿ. ಜಾಸ್ತಿ ವರ್ಕ್ ಪ್ರೆಷರ್ ಇದ್ದಾಗ, ಟಯರ್ಡ್ ಆದಾಗ ನನ್ನನ್ನೇ ಮೀರಿ ನಿದ್ದೆ ಮಾಡ್ತೀನಿ. ಸ್ವಲ್ಪ ಜನಕ್ಕೆ ಜಾಸ್ತಿ ಸ್ಟ್ರೆಸ್ ಇದ್ದಾಗ ನಿದ್ದೆ ಬರೋದಿಲ್ಲ ಅಂತಾರೆ. ಜಾಸ್ತಿ ವರ್ಕ್ ಪ್ರೆಷರ್ ಇದ್ದರೆ ಕೂಡ ನಿದ್ದೆ ಬರೋದಿಲ್ಲ, ಒಂಥರ ಕೈಕಾಲು ನೋವು ಅಂತಾರೆ. ಬಟ್ ನನಗೆಲ್ಲ ಫುಲ್ ಆಪೋಸಿಟ್ಟು. ಬಟ್ ನಿದ್ದೆ ಹೆಚ್ಚಾಗಿ ಮಾಡೋದು ಕೂಡ ಒಳ್ಳೆಯದಲ್ಲ. ಫ್ರೆಂಡ್ಸ್, ನಿದ್ದೆ ನಾವು ಕಮ್ಮಿ ಮಾಡಿದ್ರೂ ನಮಗೆ ಪ್ರಾಬ್ಲಮ್ಮೇ, ಹೆಚ್ಚಾಗಿ ಮಾಡಿದ್ರೂ ಪ್ರಾಬ್ಲಮ್ಮೇ. ಯಾವುದೇ ಆಗಲಿ ಮಿತವಾಗಿದ್ರೇ ನಮ್ಮ ಬ್ರೈನ್ ಬಂದು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇರೋಕ್ಕೆ ಸಾಧ್ಯ. ಕಮ್ಮಿ ಮಾಡಿದಾಗ ನಮ್ಮ ಮೆಮೊರಿ ಪವರ್ಗಳು ಎಲ್ಲನೂ ಅಲ್ಸೋಗುತ್ತೆ. ಬಟ್ ನಾವು 8 ಅವರ್, ಒಂದು ದಿವಸಕ್ಕೆ 8 ಅವರ್ ನಿದ್ದೆ ಮಾಡೋದ್ರಿಂದ ನಮ್ಮ ಬ್ರೈನ್ ಬಂದು ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ, ಮೆಮೊರಿ ಪವರ್ ಬಂದು ತುಂಬ ಚೆನ್ನಾಗಿರುತ್ತೆ, ಪೀಸ್ಫುಲ್ ಮೈಂಡ್ ಆಗಿರುತ್ತೆ. ಇದು ನಿಜಾನೇ ಫ್ರೆಂಡ್ಸ್. ಇನ್ನೊಂದು ವಿಷಯ, ಸುಮಾರು ಜನ ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಅನೇಕ ರೀತಿಯಾಗಿ ಫೀಲ್ ಪಡ್ತಾ ಇರ್ತಾರೆ, ಕುತ್ಕೊಂಡಿರೋ ಹಾಸಿಗೆಯಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ, ನಮ್ಮ ಮುಂದೆ ನಮ್ಮ ಜೀವನ ಹೆಂಗಪ್ಪ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ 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 ಸ್ಟ್ರೆಸ್ ಆಗ್ತಾ ಇರ್ತಾರೆ. ಬಟ್ ಆ ಥರ ನಾವು ಮಾಡಬಾರ್ದು. ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ನಮಗೆ ಮೇಯ್ನ್ ಪಾಯಿಂಟ್ ಬಂದು ಹಣ. ಆ ದುಡ್ಡನ್ನು ಯಾವ ಥರ ಸೇರಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ತುಂಬ ಪೀಸ್ಫುಲ್ಲಾಗಿ ಥಿಂಕ್ ಮಾಡಬೇಕು. ಒಬ್ಬರು ಕಮೆಂಟ್ಸಲ್ಲಿ ಕಳಿಸಿದ್ರು, ಮೇಡಮ್ ನನಗೆ ದುಡ್ಡನ್ನು ತಿಳ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ, ಬ್ರೈಟ್ನೆಸ್ ಬರುತ್ತೆ, ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರೇ ಒಂಥರ ಸಂತೋಷ ಆಗುತ್ತೆ, ಸೇರಿಸ್ತಾ ಸೇರಿಸ್ತಾ ಇನ್ನೂ ನಮಗೆ ಗೊತ್ತಿಲ್ದಿರೋ ಮನಸ್ಸಲ್ಲಿ ಒಂಥರ ಹ್ಯಾಪಿನೆಸ್ ಆಗಿರುತ್ತೆ ಅಂತ ಒಬ್ರು ಕಮೆಂಟ್ಸಲ್ಲಿ ತಿಳಿಸಿದ್ರು. ನಿಜ, ಅದು 100ಕ್ಕೆ 100% ಸತ್ಯವಾದ ಮಾತು. ಫ್ರೆಂಡ್ಸ್, ತುಂಬ ಜನ ನಮ್ಮ ಸುತ್ತಮುತ್ತ ಫೇಕ್ ಜನಗಳು ತುಂಬ ಜನ ಇದ್ದಾರೆ. ನಮ್ಮ ಜೊತೆನೇ ಮಾತಾಡಿಕೊಂಡು, ನಮ್ಮ ಜೊತೆನೇ ಪಳಗಿ, ನಮ್ಮನ್ನೇ ಮೋಸ ಮಾಡಿ, ನಮ್ಮ ಹತ್ರನೇ ದುಡ್ಡು ಕಾಸುಗಳನ್ನ ತಗೊಂಡು ನಮಗೆ ಹಿಂದೆಗಡೆ ಚೂರಿ ಆಗ್ತಕ್ಕಂತಹ ಜನಗಳು ತುಂಬ ಜನ ಇದ್ದಾರೆ. ಹುಷಾರಾಗಿರಿ, ಕೇರ್ಫುಲ್ ಆಗಿರಿ. ಯಾರಿಗೂ ಅಷ್ಟೇ ಹಣದ ಸಹಾಯವನ್ನು ಮಾಡೋಕ್ಕೆ ಹೋಗಬೇಡಿ. ಮಾಡಿದ್ರೆ ಕೂಡ ನೀವು ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸು ಅಥವಾ ಏನಾದರೂ ಒಂದು ಪ್ರೂಫ್ ಇಟ್ಕೊಳ್ಳಿ, ಅಥವಾ ವೀಡಿಯೋ ಮಾಡ್ಕೊಳ್ಳಿ, ಅಥವಾ ಏನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೊಡೋಕ್ಕೆ ಹೋಗಬೇಡಿ. ಯಾಕಂದರೆ ಚೆನ್ನಾಗಿ ಮಾತಾಡ್ತಾ ಮಾತಾಡ್ತಾನೆ ನಂಬಿಸಿ ಯಾಮಾರಿಸ್ತಕ್ಕಂತಹ ಜನಗಳು ತುಂಬ ಜನ ಇದ್ದಾರೆ. ಕೇರ್ಫುಲ್ಲಾಗಿರಿ. ನೀವು ಕಷ್ಟಪಟ್ಟು ದುಡಿದು ಸಂಪಾದಿಸಿರ್ತಕ್ಕಂಥ ಹಣವನ್ನು ಯಾವುದಾದ್ರೂ ಒಂದು ಒಳ್ಳೆಯ ವಿಷಯದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಅದು 1 to double ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನೀವು ಹೆಚ್ಚಾಗಿ ಥಿಂಕ್ ಮಾಡಿ. ಈಗ ಮಾಡಿದ್ರೆ ನೀವು ಜೀವನದಲ್ಲಿ ಸೂಪರಾಗಿ ಮುಂದೆ ಬರಲು ಸಾಧ್ಯ. ಪೀಸ್ಫುಲ್ ಆದಂತಹ ಒಂದು ಲೈಫ್ ಬಂದು ನಮಗೆ ಸಿಗಬೇಕು ಅಂದರೆ ನಾವು ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡಿರ್ತಕ್ಕಂಥ ಹಣವನ್ನು ಒಳ್ಳೆಯ ವಿಷಯದಲ್ಲಿ ನಾವು ಹೂಡಿಕೆ ಮಾಡಬೇಕೇ ಹೊರತು ಬೇರೆ ಜನಗಳಿಗೆಲ್ಲ ಕೊಟ್ಟು ನಾವು ಮೋಸ ಹೋಗಬಾರ್ದು. ಈಗ ತುಂಬ ಜನ ಕಷ್ಟಪಟ್ಟು ದುಡಿದು ಸಂಪಾದಿಸಿರ್ತೀರ, ಬೆವರು ಸುರಿಸಿರ್ತೀರ. ಈಗ 1,000 ರೂಪಾಯಿ ಸಂಪಾದಿಸ್ಬೇಕು ಅಂದರೆ ನಮ್ಮ ಬಾಡಿ ಪೇಯ್ನ್ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನನಗೂ ಚೆನ್ನಾಗಿ ಗೊತ್ತು. ದುಡ್ಡಿಗೆ ನಾನು ಅಷ್ಟೊಂದು ಬೆಲೆ ಕೊಡ್ತೀನಿ, ಮಹತ್ವ ಕೊಡ್ತೀನಿ. ಯಾಕಂದರೆ ಅದನ್ನು ಸೇರಿಸಿ ಜೀವನದಲ್ಲಿ ನಾವು ಪೀಸ್ಫುಲ್ ಆದಂತಹ ಲೈಫ್ ನಮ್ಮ ಜೀವನದಲ್ಲಿ ಅನುಭವಿಸ್ಬೇಕು ಅಂದರೆ ನಾವು ನಮಗೆ ಹಣದ ಸಹಾಯ ತುಂಬಾ ಮುಖ್ಯ. ಎಷ್ಟೋ ಕುಟುಂಬಗಳು ದುಡ್ಡಿಲ್ದಿರನೇ ಹಾಳಾಗೋಗಿದೆ. ಎಷ್ಟೋ ಕುಟುಂಬಗಳು, ಎಷ್ಟೋ ಹುಡುಗ ಹುಡುಗಿಯರೇ ಆಗಲಿ, ಯಾರೇ ಆಗಲಿ, ಪ್ರತಿಯೊಬ್ಬರು ಈ ದುಡ್ಡಿಂದನೇ ದೂರ ಆಗಿರ್ತಕ್ಕಂಥದ್ದು. ಪೀಸ್ಫುಲ್ ಆದಂತಹ ಲೈಫ್ ನಮಗೆ ಬೇಕು ಅಂದರೆ ಹಣದ ಸಹಾಯ ತುಂಬಾ ಮುಖ್ಯ. ಅದನ್ನು ಸೇರಿಸೋದು ಮಾತ್ರ ಅಲ್ಲ, ಸುಮಾರು ಜನ ದುಡ್ಡನ್ನ ಸೇರಿಸ್ತಾರೆ, ಬಟ್ ಹಣವನ್ನು ಈ ನೀರು ಥರ ಖರ್ಚು ಮಾಡ್ತಾರೆ. ಅದ್ರದ್ದು ವ್ಯಾಲ್ಯೂ ಗೊತ್ತಿರೋದಿಲ್ಲ. ದುಡ್ಡು ಸಂಪಾದಿಸೋರಿಗೆ ಅದನ್ನು ಯಾವ ಥರ ಇಟ್ಕೊಂಡು ಬಳಸಬೇಕು ಅನ್ನೋ ಟೆಕ್ನಿಕ್ ಬಂದು ಸ್ವಲ್ಪ ಸುಮಾರು ಜನ ಗೊತ್ತಿರೋದಿಲ್ಲ. ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಸಂಪಾದಿಸ್ತಾರೆ. ಅದೇ ಥರ ಜೀವನವನ್ನು ಹಾಳು ಮಾಡ್ಕೊಂಡು, ಚಿಂತೆ ಮಾಡಿಕೊಂಡು, ಕೊರಗ್ಕೊಂಡು, ಫೀಲ್ ಪಟ್ಕೊಂಡಿರ್ತಾರೆ. ಎಷ್ಟೋ ಜನ ಒಂಟಿಯಾಗಿ ದೇಶ ಬಿಟ್ಟು ದೇಶ ಹೋಗಿ ಹಣವನ್ನು ಸಂಪಾದಿಸಿ ತಮ್ಮ ಫ್ಯಾಮಿಲಿಗೋಸ್ಕರ ದುಡಿತಾರೆ. ಬಟ್ ಅದನ್ನು ಯಾವ ಥರ ನಾವು ಸೇಫಾಗಿ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮರ್ತೋಗ್ಬಿಡ್ತಾರೆ. ಯಾಕಂದರೆ ಅವರು ಏನು, ಯಾಕಂದರೆ ಆ ಥರ ನಂಬಿಸ್ತಾರೆ ಜನಗಳು, ಯಾಮರ್ಸಿಸ್ತಾರೆ. ಈಗಂತೂ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಸರಿ ಇಲ್ಲ ಫ್ರೆಂಡ್ಸ್, ತುಂಬ ಜನ ಸರಿ ಇಲ್ಲ. ದುಡ್ಡುಗಳು ತಗೊಳ್ತಾರೆ, ನೆಟ್ಟಿಗೆ ನ್ಯಾಯವಾಗಿ ಕೊಡೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ನೀವೇನೇ ದುಡ್ಡು ಕೊಟ್ಟರು ವಿತ್ ಪ್ರೂಫ್ ಇಟ್ಕೊಳ್ಳಿ. ಪ್ರೂಫ್ ಇಲ್ದಿರ ಯಾವ ಕೆಲಸನೂ ಮಾಡೋಕ್ಕೆ ಹೋಗಬೇಡಿ. ಪೀಸ್ಫುಲ್ ಆದಂಥ ಲೈಫ್, ನಮ್ಮ ಜೀವನ ಸಂತೋಷವಾಗಿರಬೇಕು ಅಂದರೆ ನಾವು ಹುಷಾರಾಗಿರಬೇಕು. ನಮ್ಮ ಕುಟುಂಬದಲ್ಲಿ ಒಂಥರ ಬೆಳಕು ಮೂಡಬೇಕು, ಆಶಾಕಿರಣ ಮೂಡಬೇಕು ಅಂದರೆ ನಾವು ಜ್ಞಾನ ಅನ್ನೋದನ್ನು ಕಲಿಬೇಕು. ಮನಸ್ಸು ಅನೇಕ ಕಡೆ ಚಂಚಲೆ ಆಗುತ್ತೆ ನಿಜ. ಅದು ತಗೋಬೇಕು, ಇದು ತಗೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಹಂಗೆ ಹಿಂಗೆ ಅಂತ ಮನಸ್ಸು ಜಾಸ್ತಿ ನಮ್ಮನ್ನೇ ಮೀರಿ ಮಾಡುತ್ತೆ. ಆಗ ನೀವು ಮೆಡಿಟೇಷನ್ ಅಂತ ಮಾಡಿ, ನೀವು ಕುತ್ಕೊಳ್ಳಿ, ದೇವ್ರ ಹತ್ರ ನಿಮ್ಮ ಮನಸ್ಸನ್ನು ಕೊಡಿ. ಆಗ ನಿಮ್ಮ ಮನಸ್ಸು ಬಂದು ಸ್ಟ್ರಾಂಗ್ ಆಗುತ್ತೆ. ನಮ್ಮ ಬುದ್ಧಿ ಹೇಳುವಂತಹ ರೀತಿಯಲ್ಲಿ ನಮ್ಮ ಮನಸ್ಸನ್ನು ತಗೊಂಡು ಹೋಗಬೇಕೇ ಹೊರ್ತು, ನಮ್ಮ ಮನಸ್ಸು ಹೇಳುವಂತಹ ರೀತಿಯಲ್ಲಿ ನಮ್ಮ ಬುದ್ಧಿನ ನಾವು ಕೈ ಕೊಟ್ಟರೆ ಜೀವನನೇ ಹಾಳಾಗಿ ಹೋಗ್ಬಿಡುತ್ತೆ. ಎಷ್ಟೋ ಕುಟುಂಬಗಳು ಅದೇ ಥರ ಆಗಿವೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.